ನಮಸ್ಕಾರ, ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ನಮ್ಮ ಮನಸ್ಸಿನ ಒಂದು ಸಖತ್ ಪವರ್ ಬಗ್ಗೆ ಮಾತಾಡೋಣ, ಅದೇ ಏಕಾಗ್ರತೆ. ನೋಡಿ, ಈ ಶಕ್ತಿ ನಮ್ಮೆಲ್ಲರ ಹತ್ರನೂ ಇದೆ, ಆದ್ರೆ ನಾವು ಅದರ ಸಂಪೂರ್ಣ ಸಾಮರ್ಥ್ಯವನ್ನ ಹೆಚ್ಚಾಗಿ ಬಳಸೋದೇ ಇಲ್ಲ ಅನ್ಸುತ್ತೆ. ಹೀಗೆ ಎಂದಾದ್ರೂ ಆಗಿದ್ಯಾ, ಯಾರನ್ನಾದ್ರೂ ನೆನ್ಪು ಮಾಡ್ಕೊಂಡ ತಕ್ಷಣ ಅವರಿಂದ ಕಾಲ್ ಅಥವಾ ಮೆಸೇಜ್ ಬಂದಿರೋದು? ಇದನ್ನ ನಾವು ಸುಮ್ನೆ ಕಾಕತಾಳೀಯ, ಕೋಇನ್ಸಿಡೆನ್ಸ್ ಅಂತ ತಳ್ಳಿ ಹಾಕ್ಬಿಡ್ತೀವಿ. ಆದ್ರೆ ಒಂದು ಕ್ಷಣ ಯೋಚನೆ ಮಾಡಿ, ಒಂದು ವೇಳೆ ನಮ್ಮ ಆಲೋಚನೆಗಳಿಗೆ ನಾವು ಅಂದ್ಕೊಂಡಿದ್ದಕ್ಕಿಂತ ಜಾಸ್ತಿ ಶಕ್ತಿ ಇದ್ರೆ? ಸೊ ಇಲ್ಲಿರೋ ಐಡಿಯಾ ನಿಜಕ್ಕೂ ತುಂಬಾನೇ ಇಂಟ್ರೆಸ್ಟಿಂಗ್. ನಮ್ಮ ಆಲೋಚನೆಗಳಿದೆಯಲ್ಲ, ಅದಕ್ಕೆ ಟ್ರಾವೆಲ್ ಮಾಡಕ್ಕೆ ಲೆಟರ್ ಬೇಡ, ವೈರ್ ಬೇಡ, ಇಂಟರ್ನೆಟ್ ಕೂಡ ಬೇಡ. ಅವು ಡೈರೆಕ್ಟ್ ಆಗಿ ಒಂದು ಮನಸ್ಸಿಂದ ಇನ್ನೊಂದು ಮನಸ್ಸಿಗೆ ಹೋಗ್ಬಲ್ಲದು ಅಂತ ಈ ಮೂಲ ಲೇಖಕರು ಹೇಳ್ತಾರೆ. ಉದಾಹರಣೆಗೆ ಲೇಖಕರು ತಮಗಾದ ಒಂದು ಅನುಭವನೇ ಹೇಳ್ತಾರೆ. ತುಂಬಾ ದಿನಗಳಿಂದ ಮಾತಾಡದೇ ಇದ್ದ ಒಬ್ಬ ಫ್ರೆಂಡ್ ಬಗ್ಗೆ ಅವ್ರು ಯೋಚನೆ ಮಾಡ್ತಿದ್ದ ಹಾಗೆ ಅದೇ ಕ್ಷಣದಲ್ಲಿ ಅವರಿಂದ ಒಂದು ಲೆಟರ್ ಬರುತ್ತೆ. ಸೊ ಇದು ಕೇವಲ ಯೋಚನೆ ಅಲ್ಲ, ಇದೊಂದು ರೀತಿ ಮೆಂಟಲ್ ಕಮ್ಯುನಿಕೇಶನ್, ಅಂದ್ರೆ ಮಾನಸಿಕ ಸಂವಹನ ಅಂತ ಅವರು ವಾದ ಮಾಡ್ತಾರೆ. ಸರಿ, ಹಾಗಾದ್ರೆ ಈ ಮೆಂಟಲ್ ಪವರ್ನ ಕಂಟ್ರೋಲ್ ಮಾಡೋದು ಹೇಗೆ? ಉತ್ತರ ಒಂದೇ, ಏಕಾಗ್ರತೆ, ಅಂದ್ರೆ ಕಾನ್ಸಂಟ್ರೇಷನ್. ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ಲೇಖಕರು ಕೆಲವು ಸೂಪರ್ ಆದ ನಮ್ಮ ದಿನನಿತ್ಯದ ಉದಾಹರಣೆಗಳನ್ನೇ ಕೊಡ್ತಾರೆ. ನೋಡಿ, ನಮ್ಮ ಮನಸ್ಸನ್ನ ಒಂದು ಸ್ಟೀಮ್ ಇಂಜಿನ್ಗೆ ಹೋಲಿಸಬಹುದು. ನಮ್ಮ ಯೋಚನೆಗಳು ಚದುರಿ ಹೋದ್ರೆ ಅದು ಎಲ್ಲೆಡೆ ಹರಡಿ ಹೋಗೋ ವೇಸ್ಟ್ ಸ್ಟೀಮ್ ತರ. ಆದ್ರೆ ಅದೇ ಸ್ಟೀಮನ್ನ ಒಂದೇ ಕಡೆ ಫೋಕಸ್ ಮಾಡಿದ್ರೆ ಅದು ಇಡೀ ಟ್ರೇನನ್ನೇ ಎಳೆಯುವಷ್ಟು ಪವರ್ಫುಲ್ ಆಗುತ್ತೆ. ನಮ್ಮ ಮನಸ್ಸು ಕೂಡ ಸೇಮ್ ಟು ಸೇಮ್. ಲೇಖಕರು ಹೇಳುವ ಈ ಮಾತು ಕೇಳಿ, ಎಷ್ಟು ಪವರ್ಫುಲ್ ಆಗಿದೆ ಅಂತ. ಸೂರ್ಯನ ಕಿರಣಗಳು ಹರಡ್ಕೊಂಡಿದ್ರೆ ಅದರಿಂದ ಏನೂ ಆಗಲ್ಲ ಅಲ್ವಾ? ಆದ್ರೆ ಅದೇ ಕಿರಣಗಳನ್ನ ಒಂದು ಮ್ಯಾಗ್ನಿಫೈಯಿಂಗ್ ಗ್ಲಾಸ್, ಅಂದ್ರೆ ಭೂತಗನ್ನಡಿ ಇಟ್ಟು ಒಂದೇ ಪಾಯಿಂಟ್ ಮೇಲೆ ಫೋಕಸ್ ಮಾಡಿದ್ರೆ ಅಲ್ಲಿ ಬೆಂಕಿನೇ ಹುಟ್ಟುತ್ತೆ. ಏಕಾಗ್ರತೆ ಅಂದ್ರೆ ನಮ್ಮ ಮನಸ್ಸಿನ ಮ್ಯಾಗ್ನಿಫೈಯಿಂಗ್ ಗ್ಲಾಸ್ ಇದ್ದ ಹಾಗೆ. ಓಕೆ, ಈ ಕಾನ್ಸಂಟ್ರೇಷನ್ ಪವರ್ ಅನ್ನೋದು ಕೇವಲ ಒಂದು ಥಿಯರಿ ಅಲ್ಲ. ನಮ್ಮ ಇಂಟೆನ್ಷನ್ಸ್, ಅಂದ್ರೆ ನಮ್ಮ ಉದ್ದೇಶಗಳು ಬೇರೆಯವರ ಮೇಲೆ ಹೇಗೆ ಪ್ರಭಾವ ಬೀರ್ಬೋದು, ಅದರಲ್ಲೂ ಹೀಲಿಂಗ್ ಟೈಮಲ್ಲಿ ಅನ್ನೋದಕ್ಕೆ ಒಂದು ಇಂಟ್ರೆಸ್ಟಿಂಗ್ ಕತೆ ಇದೆ. ಬನ್ನಿ, ಇಬ್ರು ಡಾಕ್ಟರ್ಸ್ ಉದಾಹರಣೆ ನೋಡೋಣ. ಇಲ್ನೋಡಿ, ಇಬ್ರು ಡಾಕ್ಟರ್ಸ್ ಮಧ್ಯೆ ಇರೋ ವ್ಯತ್ಯಾಸ. ಒಬ್ರು ರೋಗಿ ಬೇಗ ಹುಷಾರಾಗ್ಲಿ ಅಂತ ನಿಜವಾಗ್ಲೂ ಬಯಸ್ತಾರೆ, ಇನ್ನೊಬ್ರು ರೋಗಿಯನ್ನ ದುಡ್ಡ್ ಮಾಡೋ ಒಂದು ಮೂಲವಾಗಿ ನೋಡ್ತಾರೆ. ಲೇಖಕರ ವಾದ ಏನಪ್ಪಾ ಅಂದ್ರೆ, ನಿಸ್ವಾರ್ಥ ಡಾಕ್ಟರ್ನ ಪಾಸಿಟಿವ್ ಯೋಚನೆ ಇದೆಯಲ್ಲ, ಅದು ಮೆಡಿಸಿನ್ಗಿಂತನೂ ಜಾಸ್ತಿ ಪವರ್ಫುಲ್ ಆಗಿ ಕೆಲಸ ಮಾಡಿ ರೋಗಿಯನ್ನ ಗುಣಪಡಿಸುತ್ತಂತೆ. ಅಂದ್ರೆ ಇದರ ಅರ್ಥ ಏನ್ ಗೊತ್ತಾ? ನಮ್ಮ ಮನಸ್ಸಲ್ಲಿರೋ ಯೋಚನೆಗಳು ನಮ್ಮಲ್ಲೇ ಉಳಿಯಲ್ಲ.
ಒಬ್ಬ ದುರಾಸೆಯ ಡಾಕ್ಟರ್ ಈ ಪೇಷಂಟ್ ಮತ್ತೆ ಮತ್ತೆ ಬರ್ಬೇಕು ಅಂತ ಯೋಚಿಸಿದ್ರೆ ಆ ನೆಗೆಟಿವ್ ಯೋಚನೆ ಪೇಷಂಟ್ನ ರಿಕವರಿಗೆ ಅಡ್ಡ ಬರುತ್ತಂತೆ. ಅಂದ್ರೆ ನಮ್ಮ ಇಂಟೆನ್ಷನ್ಸ್ಗಳಿಗೆ ಬೇರೆಯವರ ಮೇಲೆ ಫಿಸಿಕಲ್ ಎಫೆಕ್ಟ್ ಮಾಡೋ ಶಕ್ತಿ ಇದೆ.
ಸರಿ, ಈ ಏಕಾಗ್ರತೆಯನ್ನ ಅದರ ಪೀಕ್ ಲೆವೆಲ್ಗೆ ತಗೊಂಡು ಹೋದ್ರೆ ಏನಾಗಬಹುದು? ಕೆಲವೊಮ್ಮೆ ಇದು ನಾರ್ಮಲ್ ಮನುಷ್ಯರು ಊಹೆನೂ ಮಾಡ್ಕೊಳಕ್ ಆಗದಂಥ ಸೂಪರ್ ಪವರ್ಸ್ಗೆ ದಾರಿ ಮಾಡ್ಕೊಡುತ್ತೆ. ಬನ್ನಿ, ಕೆಲವು ರಿಯಲ್ ಲೈಫ್ ಎಕ್ಸಾಂಪಲ್ಸ್ ನೋಡೋಣ.
ಮೊದಲ ಉದಾಹರಣೆ ಝೆರಾ ಕೋಲ್ಬರ್ನ್. ಇವರಿಗೆ ಆಗ ಕೇವಲ 8 ವರ್ಷ.
ಇವರು ಏನ್ ಮಾಡ್ತಿದ್ರು ಗೊತ್ತಾ? ಪೇಪರ್, ಪೆನ್, ಕ್ಯಾಲ್ಕ್ಯುಲೇಟರ್ ಏನೂ ಇಲ್ದೆ ತುಂಬಾನೇ ಕಷ್ಟಕರವಾದ ಗಣಿತದ ಲೆಕ್ಕಗಳನ್ನ ಬರೀ ಮನಸ್ಸಲ್ಲೇ ಮಾಡಿ ಕೆಲವೇ ಸೆಕೆಂಡ್ಗಳಲ್ಲಿ ಉತ್ತರ ಹೇಳ್ತಿದ್ರು. ಇದು ಬರೀ ಇಂಟೆಲಿಜೆನ್ಸ್ ಅಲ್ಲ, ಇದು ಅನ್ಬಿಲೀವಬಲ್ ಲೆವೆಲ್ನ ಕಾನ್ಸಂಟ್ರೇಷನ್.
ನೆಕ್ಸ್ಟ್ ಎಕ್ಸಾಂಪಲ್, ಚೆಸ್ ಪ್ರಪಂಚದ ಲೆಜೆಂಡ್ ಹ್ಯಾರಿ ನೆಲ್ಸನ್ ಪಿಲ್ಸ್ಬರಿ. ಇವರ ಸಾಧನೆ ಕೇಳಿದ್ರೆ ನಿಜಕ್ಕೂ ಶಾಕ್ ಆಗತ್ತೆ. ಇವರು ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಒಂದೇ ಸಲ ಒಂದಲ್ಲ ಎರಡಲ್ಲ ಬರೋಬ್ಬರಿ 20 ಚೆಸ್ ಗೇಮ್ಗಳನ್ನ ಆಡ್ತಿದ್ರು. ಪ್ರತಿಯೊಂದು ಬೋರ್ಡ್ನಲ್ಲಿರೋ ಪ್ರತಿಯೊಂದು ಕಾಯಿ ಎಲ್ಲಿತ್ತು ಅನ್ನೋದನ್ನ ಮನಸ್ಸಲ್ಲೇ ನೆನ್ಪಿಟ್ಕೊಂಡು ಆಡೋದು ಅಂದ್ರೆ ಅವರ ಕಾನ್ಸಂಟ್ರೇಷನ್ ಲೆವೆಲ್ ಹೇಗಿರ್ಬೇಕಾ ಯೋಚನೆ ಮಾಡಿ. ಈಗ ಕೊನೆಯ ಮತ್ತು ಬಹುಶಃ ಎಲ್ಲಕ್ಕಿಂತ ವಿಚಿತ್ರವಾದ ಉದಾಹರಣೆ, ಈ ಲೈಬ್ರೇರಿಯನ್ ಮ್ಯಾಥ್ಯೂರಿನ್ ಬಗ್ಗೆ.
ಇವರಿಗೆ ಲೆಕ್ಕಾಚಾರ, ಮೆಮೊರಿಗಿಂತ ವಿಭಿನ್ನವಾದ ಒಂದು ಶಕ್ತಿ ಇತ್ತು. ತಮಗೆ ಅರ್ಥನೇ ಆಗದ ಭಾಷೆಗಳಲ್ಲಿ ಯಾರಾದ್ರೂ ಉದ್ದುದ್ದ ಮಾತಾಡಿದ್ರೆ ಅದನ್ನ ಕೇಳಿಸ್ಕೊಂಡು ಒಂದೇ ಒಂದು ಅಕ್ಷರ ಕೂಡ ಮಿಸ್ ಮಾಡ್ದೆ ಪರ್ಫೆಕ್ಟಾಗಿ ಹಾಗೆ ವಾಪಸ್ ಹೇಳ್ತಿದ್ರು. ಇದು ಒಂದು ಹ್ಯೂಮನ್ ಟೇಪ್ ರೆಕಾರ್ಡರ್ ತರ, ಆದ್ರೆ ಆ ರೆಕಾರ್ಡರ್ ನಮ್ಮ ಮೆದುಳು ಅಷ್ಟೇ.
ಹಾಗಾದ್ರೆ ಎಲ್ಲ ಅಸಾಧಾರಣ ಶಕ್ತಿಗಳ ಹಿಂದಿನ ಸೀಕ್ರೆಟ್ ಏನು? ಇಷ್ಟೆಲ್ಲ ಪವರ್ ಎಲ್ಲಿಂದ ಬರುತ್ತೆ? ಲೇಖಕರ ಪ್ರಕಾರ ಇದೆಲ್ಲದಕ್ಕೂ ಒಂದೇ ಒಂದು ಮೂಲ ಇದೆ. ಆ ಪಜಲ್ನ ಕೊನೆ ಪೀಸ್ ಯಾವುದು ಅಂತ ಈಗ ನೋಡೋಣ.
ಇಲ್ಲಿಗೆ ನಾವು ಈ ವಿಶ್ಲೇಷಣೆಯ ಅತ್ಯಂತ ಆಳವಾದ ಫೈನಲ್ ಐಡಿಯಾಗೆ ಬರ್ತೀವಿ. ಅದೇನೆಂದರೆ ಸಮಷ್ಟಿ ಮನಸ್ಸು. ಅಂದ್ರೆ ನಮ್ಮೆಲ್ಲರ ಮನಸ್ಸುಗಳು ಬೇರೆ ಬೇರೆ ಅಲ್ಲ, ನಾವೆಲ್ಲರೂ ಒಂದು ದೊಡ್ಡ ಯೂನಿವರ್ಸಲ್ ಕಾನ್ಷಿಯಸ್ನೆಸ್, ಅಂದ್ರೆ ಒಂದು ಬ್ರಹ್ಮಾಂಡದ ಮನಸ್ಸಿನ ಭಾಗ ಅಂತ.
ಸರಿ, ಹಾಗಾದ್ರೆ ಇದು ಹೇಗೆ ವರ್ಕ್ ಆಗುತ್ತೆ ನೋಡಿ. ತೀವ್ರವಾದ ಏಕಾಗ್ರತೆ ಅಥವಾ ತಪಸ್ಸಿನ ಮೂಲಕ ನಮ್ಮ ವೈಯಕ್ತಿಕ ಮನಸ್ಸು ಆ ಯೂನಿವರ್ಸಲ್ ಮೈಂಡ್ ಜೊತೆ ಕನೆಕ್ಟ್ ಆಗುತ್ತೆ. ಆ ಕನೆಕ್ಷನ್ ಸಿಕ್ಕಾಗ ಅಲ್ಲಿಂದ ಜ್ಞಾನ ಮತ್ತು ಶಕ್ತಿ ನಮಗೆ ಸಿಗುತ್ತೆ. ಬಹುಶಃ ಕೋಲ್ಬರ್ನ್, ಪಿಲ್ಸ್ಬರಿ ಎಲ್ಲ ಇದನ್ನೇ ಮಾಡ್ತಿದ್ರು. ಆದ್ರೆ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಂದ್ರೆ, ಈ ಶಕ್ತಿಯನ್ನ ನಿಸ್ವಾರ್ಥವಾಗಿ ಲೋಕೋಪಕಾರಕ್ಕಾಗಿ ಬಳಸಿದಾಗ ಮಾತ್ರ ಅದು ಇನ್ನೂ ಜಾಸ್ತಿ ಆಗುತ್ತೆ.
ಹಾಗಾದ್ರೆ ಯೋಚನೆ ಮಾಡಿ, ನಮ್ಮ ನಿಜವಾದ ಶಕ್ತಿ ಒಂದು ಯೂನಿವರ್ಸಲ್ ಸೋರ್ಸ್ನಿಂದ ಬಂದಿರೋದು ಅಂತಾದ್ರೆ, ಆ ಸೋರ್ಸ್ ಜೊತೆ ಕನೆಕ್ಟ್ ಆಗೋದನ್ನ ಕಲ್ತ್ಕೊಂಡ್ರೆ ಏನೆಲ್ಲ ಸಾಧಿಸ್ಬೋದು? ಈ ಒಂದು ಪ್ರಶ್ನೆಯೊಂದಿಗೆ ಇವತ್ತಿನ ಈ ವಿಶ್ಲೇಷಣೆಯನ್ನ ಮುಗಿಸೋಣ. ನಮ್ಮೆಲ್ಲರ ಮನಸ್ಸಿನೊಳಗೆ ಅಡಗಿರುವ ಆ ಅಪಾರ ಶಕ್ತಿಯ ಬಗ್ಗೆ ಯೋಚನೆ ಮಾಡ್ತಿರಿ. ನಮಸ್ಕಾರ.